ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನನ್ನ ಮಗನ ಬರ್ತಡೇ ಬರ್ತಡೇ ವಿಡಿಯೋ ಹಾಕ್ತಾ ಇದ್ದೇನೆ ನೋಡಿ. ಹಾಯ್ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಚಾಕ್ಲೇಟ್ ಅವನ ಶಾಲೆಗೆ ಕೊಡಲಿಕ್ಕೆ. ಈ ಥರ ಇದೆ ಕಾಪಿ. ಎರಡು ಪ್ಯಾಕೆಟ್ ಉಂಟು, ಇನ್ನೂರ ಇಪ್ಪತ್ತುಂಟು ಅದರಲ್ಲಿ, ಎರಡರಲ್ಲಿ. ಇನ್ನೂರು ಮಕ್ಕಳಿದ್ದಾರೆ ಶಾಲೆಯಲ್ಲಿ. ಮತ್ತು ಇದು ಸ್ವೀಟು ಟೀಚರ್ಸ್ನವರಿಗೆ. ಈ ಥರ ಇದೆ. ಹತ್ತು ಟೀಚರ್ಸ್ನವರಿದ್ದಾರೆ. ಮಧ್ಯಾಹ್ನ ಬರ್ತಾರೆ ಮನೆಗೆ ಮಕ್ಕಳು. ಅಲ್ಲಿ ತನಕ ಈಗ ನನಗೆ ಅಡುಗೆ ಮಾಡಲಿಕ್ಕುಂಟು, ಮತ್ತೆ ಸಿಗ್ತೇನೆ. ಇವಾಗ ಅಡುಗೆ ಎಲ್ಲ ಆಗಿದೆ, ಪಾಯಸ ಮಾಡಿದ್ದೇನೆ, ಶಾವಿಗೆ ಪಾಯಸ. ಅವನಿಗೆ ಶಾವಿಗೆ ಪಾಯಸ ಅಂದರೆ ಇಷ್ಟ, ಅದಕ್ಕೆ ಶಾವಿಗೆ ಪಾಯಸ ಮಾಡಿದ್ದೇನೆ. ಹಾಗೆ ಇದು ಬೇಳೆ ಸಾರು, ಬೇಳೆ ಮತ್ತು ಟೊಮೊಟೊ ಹಾಕಿ ಸಾರು ಮಾಡಿದ್ದು. ಆಮೇಲೆ ಬಟಾಟೆ ಮತ್ತು ಬಿಳಿ ಕಡಲೆ ಹಾಕಿ ಗಸಿ ಮಾಡಿದ್ದು. ಬಟಾಣಿ ಹಾಕಲಿಲ್ಲ, ಬಿಳಿ ಕಡಲೆ ಹಾಕಿದ್ದು. ಅದಕ್ಕೆ ಒಗ್ಗರಣೆ ಹಾಕಿ ಇಟ್ಟಿದ್ದೆ, ಹಾಗಾಗಿ ಮೆಣಸೆಲ್ಲ ಉಂಟು ಮೇಲ್ಗಡೆ. ಆಮೇಲೆ ಕುಕ್ಕರಲ್ಲಿ ಬೇಯಿಸಿಗೆ ಅನ್ನ ಮಾಡಿಟ್ಟಿದ್ದೇನೆ. ಇವಾಗ ಮಕ್ಕಳು ಬಂದರು ಸ್ಕೂಲಿಂದ, ಊಟ ಮಾಡ್ತಾ ಇದ್ದೇವೆ. ಇವಾಗ ಎಕ್ಸಾಮ್ ಇರೋದ್ರಿಂದ ಮಧ್ಯಾಹ್ನ ತನಕ ಮಾತ್ರ ಸ್ಕೂಲು. ಮಧ್ಯಾಹ್ನ ಬರ್ತಾರೆ, ಮಧ್ಯಾಹ್ನ ಬಂದು ಊಟ ಎಲ್ಲ ಮಾಡಿ ಆದ ನಂತರ ಕೇಕ್ ಕಟ್ ಮಾಡೋದು.
ಐನ ಪೂರ ಪಾಡುವನ. ಓಹೋ, ಇತ್ತೆ ಮನದುಂಡು. ಓಹೋ, ಲಕ್ಷ್ಮೀ ಬಾರಮ್ಮ.
ಇವಾಗ ಕೇಕ್ ಕಟ್ ಮಾಡೋದು. ನಾವು ನಾಲ್ಕೇ ಜನ ಇರೋದು, ಹಾಗಾಗಿ ಅರ್ಧ ಕೆ ಜಿ ಕೇಕ್ ತಂದದ್ದು.
ಅಣ್ಣ ಗೊತ್ತುಂಡ ಗೊತ್ತುಂಡ ಆಯ್ತದ ನಿಗಿನಿದ್ರ ನಾನು ಫೋನ್ ಹಾಕ್ಲಂಗದ.
ಹ್ಞೂ
Happy birthday to you, happy birthday to you, happy birthday to you Swastik, happy birthday, happy birthday to you, happy birthday to you, happy birthday to you.
ಬಂದೆ. Happy birthday to you.
ಒಂದು ಗೊತ್ತುಜ್ಜಿ. Happy birthday to you Swastik. ಇನ್ನ ಕ್ಯಾಂಡ್ ಪೊತ್ತು ಜಿಮ್ಮಣ್ಣ ಎಂಚ ಪೊತ್ತವನಂದೇ ಗೊತ್ತುಜ್ಜಿ.
ಮೊರಣಿ ಬರ್ತದಂಡು.
ಎಂಚವು ಎಂತ ಬತ್ತೇನೆ ಎಂಕೆ ನೆನಪಿಚ್ಚಿ.
ಛೀ.
ಕೈಲ ತೆಗಿಜ ಮೋನೆಲ್ಲ ತೆಗಿಜ ಅದೇ ಕುಲ್ಲಿನದ ದಸ್ಸಿನದ ಮಾರಿ ಅಮ್ಮಿ ಬೋಲ್.
ಇವಾಗ ಕೇಕ್ ತಿನ್ನಿಸ್ತಾ ಇದ್ದಾನೆ ಎಲ್ರಿಗೂ. ಸಿಂಪಲ್ ಆಗಿ ಬರ್ತಡೇ ಮಾಡಿದ್ದು.
ಅಂಕೆ ಬುಕ್ಕ
ನಾವು ನಾಲ್ಕೇ ಜನ ಇರೋದು, ಹಾಗಾಗಿ ಗ್ರ್ಯಾಂಡ್ ಏನು ಮಾಡಲಿಲ್ಲ.
ಏನ್ ತಿನ್ಬೋಳತ್ತ ಮಾರೆ. ಕೈ ತೆಕ್ಕಿಜ್ಜಿ ಅಣ್ಣ ತಿನ್ಬೋದು ಬಾಬು.
ಇವರಿಬ್ಬರು ತಿನ್ನಿಸ್ತಾ ಇದ್ದಾರೆ.
ಪೂರ ತಿನ್ನು.
ಹಾಗೆ ಮುಖಕ್ಕೆ ಸ್ವಲ್ಪ
ಹ್ಮ್ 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 ಮಿತುಲ ಮಿತುಲು.
ಹಾಕ್ತಾ ಇದ್ದಾರೆ ಕೇಕನ್ನ.
ಲೆಕ್ಕದ.
ಎಲ್ಲರೂ ತಿನ್ನಿಸಿ ಆಯ್ತು ಅವನಿಗೆ.
ಕಟಂಪು
ಬರ್ತ್ಡೇ ಸೆಲೆಬ್ರೇಷನ್ ಆಯಿತು.
ಇಂಕ ಯಾವ.
ಈಗ ಸಂಜೆಗೆ ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ಚಿಕನ್ ಇವತ್ತು ಸಂಜೆಗೆ ಚಿಕನ್ ತಂದಿದ್ದಾರೆ ಇವತ್ತು. ಎಲ್ಲ ಸುಕ್ಕ ಎಲ್ಲ ಆಗಿ ಆಮೇಲೆ ಸಿಗ್ತೇನೆ. ಇವಾಗ ಚಿಕನ್ ಸುಕ್ಕ ರೆಡಿಯಾಗಿದೆ. ಸುಕ್ಕ ಮಾಡಿದ್ದೇನೆ. ಈಗ ಆಯಿತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಡುವ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.